ಸಂಘದ ವಿರುದ್ಧವೇ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇದೆ. ಸರ್ಕಾರದ ವಿರುದ್ಧ ಕಮಿಷನ್ ಆರೋಪ ಮಾಡಿದ್ರು ಈ ಸಂಘ. ಆದ್ರೆ ಈಗ ನೋಡಿದ್ರೆ ಇವರ ವಿರುದ್ಧವೇ ಒಂದು ದೊಡ್ಡ ಆರೋಪ, ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರೋದು. ಕಮಿಷನ್ ಬಗ್ಗೆ ಮಾತನಾಡ್ತಾ ಇರುವ ಒಂದು ಆಡಿಯೋ ಅಂಡ್ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಟೆಂಡರ್ ಪ್ರಕ್ರಿಯೆಗೆ ಕಮಿಷನ್ ಅನ್ನ ಕೇಳ್ತಾ ಇರುವಂತ ಆರೋಪ ಇದು. 2.5% 3% ಕೇಳಿ ಒತ್ತಡವನ್ನ ಹೇರ್ತಾ ಇರುವ ಗಂಭೀರವಾದಂತಹ ಆರೋಪ. ಲೋಕೋಪಯೋಗಿ ಇಲಾಖೆ, ಇಂಧನ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ ಸೇರಿದಂತೆ ನೀರಾವರಿಯು ಪ್ರಮುಖ ಇಲಾಖೆಗಳಲ್ಲಿ ಅಕ್ರಮ ನಡೆದಿದೆ ಅನ್ನೋ ಗಂಭೀರ ಆರೋಪ. ಪದಾಧಿಕಾರಿಗಳು ಸಂಗಡಿಗರಿಂದ ವಸೂಲಿ ಮಾಡಲಾಗ್ತಾ ಇದೆ ಅಂತ ಆರೋಪ. ವಿವಿಧ ಸರ್ಕಾರಿ ಇಲಾಖೆಗಳ ಟೆಂಡರ್ ಪ್ರಕ್ರಿಯೆಗಳಲ್ಲಿ ಭಾಗಿಯಾಗ್ತಾ ಇದ್ದಾರಂತೆ. ಜಗನ್ನಾಥ್ ಜಿ, ಶಿವಾಜಿ, HR Chinchali ವಿರುದ್ಧ ಈ ಒಂದು ಆರೋಪ ಕೇಳ್ಬಂದಿದ್ದು. ನೋಡಿ, ಇವರು ಸರ್ಕಾರದ ವಿರುದ್ಧ ಗಂಭೀರವಾದಂಥ ಆರೋಪವನ್ನ ಮಾಡಿದ್ರು. ಆ ಗಂಭೀರ ಆರೋಪದ ಬಗ್ಗೆ ಮಾತನಾಡ್ತಾ ಇರಬೇಕಾದ್ರೆ ಇದೀಗ ಗುತ್ತಿಗೆದಾರರ ಸಂಘದ ವಿರುದ್ಧನೇ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಕೇಳ್ಬರ್ತಾ ಇರೋದು. ಅದಕ್ಕೆ ಸಂಬಂಧಪಟ್ಟಂತೆ ಆಡಿಯೋ ಆ್ಯಂಡ್ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ಆಡಿಯೋ ವಿಡಿಯೋ ನೋಡ್ತಾ ಇದ್ರೆ ಹಾಗಿದ್ರೆ ಏನ್ ನಡೀತಾ ಇದೆ ನಿಮ್ಮ ಸಂಘದಲ್ಲಿ ಅನ್ನೋ ಪ್ರಶ್ನೆ ಮಾಡಬೇಕು ಅಂತ ಅನಿಸ್ತಾ ಇದೆ. ಸರ್ಕಾರದ ವಿರುದ್ಧ ಕಮಿಷನ್ ಆರೋಪ ಮಾಡಿದ್ದ ಸಂಘ ಕಮಿಷನ್ ಬಗ್ಗೆ ಮಾತನಾಡ್ತಾ ಇರುವಂಥ ಆಡಿಯೋ ಅಂಡ್ ವಿಡಿಯೋ ಇದು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಏನು ಉತ್ತರ ಕೊಡ್ತಾರೆ ಇದಕ್ಕೆ ನೋಡಬೇಕು. ಏನು ನಡೀತಾ ಇದೆ ಹಾಗಿದ್ರೆ? ಎಲ್ಲದರಲ್ಲೂ ಗೋಲ್ಮಾಲ್ ನಡೀತಾ ಇದೆಯಾ? ನೀಟಾಗಿ ಜೇಬಿಗೆ ಇಳಿಸ್ತಾ ಇದ್ದಾರಾ? ಹಾಗಾದ್ರೆ ಟೆಂಡರ್ ಪ್ರಕ್ರಿಯೆಗೆ ಕಮಿಷನ್ ಕೇಳ್ತಾ ಇದ್ದಾರಾ? ಹಾಗಾದ್ರೆ ಈ ಥರದೊಂದು ಆರೋಪ ಕೇಳಿ ಬರ್ತಾ ಇದೆ. 2.5% 3% ಕಮಿಷನ್ ಕೇಳಲಾಗ್ತಾ ಇದೆಯಂತೆ, ಒತ್ತಡ ಹೇರ್ತಾ ಇದ್ದಾರಂತೆ. ಈ ಥರದೊಂದು ಗಂಭೀರ ಆರೋಪ ಇದು.
ಸರ್ ನಡ್ಯಾನ್ರಿ ಹಂಗ್ರಿ.
ನಾವು ಸಣ್ಣವ್ರು ಹಿಡ್ಕೊಂಡು ಹೋರತ್ ಹೇಳ್ರಿ ಅವ್ರಿಗೆ ಏನೇನು ನಾವು ಹೊರಗಡೆ ಅವರಲ್ಲಿ ನೀವು ನಾವು ಸಣ್ಣವ್ರು ಹಿಡ್ಕೊಂಡು ಹೋರತ್ ಹೇಳ್ರಿ ಅವ್ರಿಗೆ ಏನೇನು ನಾವು ಹೊರಗಡೆ ಅವರಲ್ಲಿ ನೋಡ್ರಿ.
ಏನು ಬೇಡ ನಿಮ್ಗೆ ಐತಿ, ನಾವು ಎಲ್ಲ ತೊಗೊಂಡು ಮಾಡ್ಬೇಕಂತ ನಿಮ್ಗೆ ಗೊತ್ತಿಲ್ಲ. ನಾವೆಲ್ಲ ಆ ಕಡೆ ಪಾಲಿಟಿಕ್ಸ್ ಮಾಡೋಕೆ ನೋಡ್ರಿ, ನಾವು ಆ ಪಾಲಿಟಿಕ್ಸ್ ಮಾಡ್ಬೇಕಂದ್ರೆ ನಾ ಇಂಡಿಪೆಂಡೆಂಟ್ ಎಲೆಕ್ಷನ್ ಅದು ಓಸು ಬೇಕು ನಮಗೆ.
ಅಲ್ಲಲ್ರಿ, ಈಗ ನಾ ಏನತ್ತೀನಿ, ಈಗ 14 ಮತ್ತು ಇದನ್ನಾರ ಕಮ್ಮಿ ಮಾಡ್ರಿ ಒಂಚೂರು. ಅಲ್ಲ, ಪರ್ಸೆಂಟೇಜಾರ ಕಮ್ಮಿ ಮಾಡ್ರಿ.
ಯಾವ ಬೇಕಾದ್ರೂ ಮಾಡಕ್ಕೆ ಬರಲ್ಲ, ಯಾವ ಬೇಕಾದ್ರೂ ಮಾಡಕ್ಕೆ ಬರಲ್ಲ.
ಅಲ್ಲಲ್ರಿ, ಇದು ಇದ್ರಾಗಾರ ಕಮ್ಮಿ ಮಾಡ್ರಿ ಒಂಜರ.
ಏನು ಬೇಡ ಬೇಡ, ನಾ ಮೂರು ಒಳಗೆ ಮಾಡ್ತೀನಿ.
ನನಗೆ ಹೆವಿ ಅದ್ರಿ ಅಲ್ಲಿ.
ಏನು ಸಾಹೇಬ್ರಿ, ನಾ ಬರೋದಿದ್ದೀರಿ ಇವತ್ತು ನಿಮ್ಮ ಬಲ್ಲಿ.
ಇಲ್ಲಿ ಕೇಳ್ರಿ, ಈಗ ನಮ್ಮದು ಜರ ನೋಡ್ರಿ ಜರ ಏನಂತಾರ.
ಈಗ ಸಾಹೇಬ್ ಸುಮ್ಮ ಬಂದೇವು, ಇವರು ಹೊಟ್ಟೆಯಿಂದ ಬಂದೆವು, ನಿಮ್ಮ ಸಲಕ್ಕೆ ಬಂದೇವೆಲ್ಲ ಬರ್ತಿಲ್ಲ ನಾವು, ನಿಮ್ಮ ಸಲಕ್ಕೆ ಬಂದೇವು ನಾವು.
ಅಲ್ಲ, ನಮ್ಮದು ಒಂದು ಜರ ಹೈರಾಣ. ಈಗ ಒಬ್ಬ ಕಾಂಟ್ರಾಕ್ಟರ್ ಆಗಿ ನೋಡ್ರಿ ನೀವು.
ಅದಕ್ಕೆ ನಾವು ಅಲ್ಲೇ ಕೂತ್ ಮಾತಾಡ ಮತ್ತೆ ಹೇಳಿದ್ರು ನಾವು ಏನೋ ಏನ್ರಿ, ನಾವು ಮೂರು ಕಮ್ಮಿ ಆಗ್ತಿದ್ದಿಲ್ಲ ಅದು.
ಹಾಂ, ಹೌದು ಹೌದು. ಹ್ಞೂ
ಈ ಸಾಹೇಬ್ರ ಮಾತು ಇವ್ರಿಗೆ ಬರಲ್ಲ, ಹೆಂಗೆ ಆತಾರ ಏನ್ರಿ?
ಅಲ್ಲ, ಈಗ ನೋಡ್ರಿ,
ಹೋಲ್ ಬಿಡ್ರಿ ಸಾಹೇಬ್ರು, ಹುಷಾರ ಮುಗಿಸ್ಬಿಡೋಣ. ಮತ್ತೆ ಈಗ ಸಾಹೇಬ್ರು ನಾವು ಬೇಡ ನೀವು ಬೇಡ, ಎಂಟ್ರಿ ಅವ್ರವ್ರು ಮಾಡ್ಕೊಂಡ್ರೆ ಮುಗಿದು.
ಹಾಂ ಏನ್ರಿ, ಈಗ ನಾ ಸರ್ ಇಲ್ಲಿ ಬರೋದಿದ್ದಿಲ್ಲ, ನಂಗೆ ಮೂರು ಕಮ್ಮಿ ಮಾತಾಡ್ತಿಲ್ಲ ಹೊಟ್ಟೆನ, ಈಗ ಅರ್ಧ ಕಮ್ಮಿ ಆಯ್ತು ನನಗೀಗ.
ಈಗ ನಮ್ದು ಮುಗಿಸ್ರಿ ಕಾಕಾರ. ಈಗ ನಾವು ಸುಮ್ಮ ಸಣ್ಣವ್ರು ಇದೀವಿ, ಜಕ್ಕೊಂಡು ಹೋಗಿ ನೀವು ಅದೇನೋ ಅಂತಾರಲ್ಲ, ನೀವು ಒಮ್ಮೆ ನಮಗೆ ಇಲ್ಲಿಗೆ ಹಾಕಿದ್ರೆ ಸರ. ಇಲ್ಲ, ಎರಡು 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 ಸರ್.
ಇಲ್ಲ
ಇಲ್ಲ, ನನಗೆ 2.5 ಹೆವಿ ಆಗ್ತದೆ ರೀ. ಬರಾಗ 2% ಕೊಡ್ತೀನಿ ರೀ.
ಇಲ್ಲ, ನಾ 3% ಒಂದು ಪೈಸೆ
ಈಗ ನೀವು ಅದಕ್ಕೆ 3% ಅಂದ್ರೆ ಈಗ ಅಣ್ಣವ್ರು ನೀವು ಹೇಳ್ರಿ ಅದ್ರ.
ನಿಮ್ಮ ಮನಸ್ಸು
ಇಲ್ಲ, ನಾವು ನಮ್ಮದು ನೋಡ್ರಿ, ನಾವು ಸಣ್ಣವ್ರದೀವಿ ಜರ. ನೀವೇ ಹಿಡ್ಲಿಲ್ಲ ಅಂದ್ರೆ ಮತ್ತೆ ಅಲ್ರಿ.
ಇಲ್ಲ ಸರ್, ಒಪ್ಕೋಬೇಕಾದ್ರೆ ಒಂದು ಕಂಡೀಷನ್ ಸರ್.
ಈಗ ನೀವು ಅಸೋಸಿಯೇಷನ್ದವರು, ನೀವು ನಮಗೆ ಹಿಡಿಬೇಕು, ಅವ್ರಿಗೆಲ್ಲ.
ಈಗ ಇಲ್ಲ, ಒಪ್ಕೋಬೇಕಾದ್ರೆ ಒಂದು ಕಂಡೀಷನ್ ಸರ್. ಸರ್, ನೀವು ಇವೆರಡು ಟೆಂಡರ್ ಹೊಡಿಬೇಕು ಸರ್. ಸರ್ ನಡನ್ರಿ ಸರ್, ನಡನ್ರಿ ಸರ್, ನಡನ್ರಿ.
ನಾವು ಸಣ್ಣವ್ರು ಜರ ಹಿಡ್ಕೊಂಡು ಹೋರತ್ ಹೇಳ್ರಿ ಅವ್ರಿಗೆ. ಏನೇನು ನಾವು ಹೊರಗಡೆ ಅವರಲ್ಲಿ ನೀವು.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್. ಗಣೇಶ್, ಸರ್ಕಾರದ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇದ್ರು, ಈಗ ನೋಡಿದ್ರೆ ಇವ್ರ ಸಂಘದಲ್ಲೇ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋ ರೀತಿ ಒಂದು ಆಡಿಯೋ ಮತ್ತು ವಿಡಿಯೋ ಇದು ಯಾವ ಥರ ಸಂಚಲನಕ್ಕೆ ಕಾರಣವಾಗ್ತಾ ಇದೆ?
ಖಂಡಿತವಾಗ್ಲು ಮುಖ್ಯವಾಗಿ ಈ ತರದೊಂದು ಆರೋಪಗಳು ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿ ಮಾಡಬಹುದು ಸಾಧ್ಯತೆಗಳು. ಯಾಕಂದ್ರೆ ಹಿಂದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ 40% ಕಮಿಷನ್ ಇದೆ ಅನ್ನುವಂಥದ್ದು ಇದೇ ಗುತ್ತಿಗೆದಾರರ ಸಂಘ ಮಾಡಿತ್ತು. ಅದಾದ ಬಳಿಕ ಈ ಕಾಂಗ್ರೆಸ್ ಸರ್ಕಾರ ಬಂದ ಸಂದರ್ಭದಲ್ಲೂ ಕೂಡ ಬೇರೆ ಬೇರೆ ಇಲಾಖೆಯಲ್ಲಿ ಭ್ರಷ್ಟಾಚಾರಗಳಾಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡ್ತಾ ಬಂದಿತ್ತು. ಇತ್ತೀಚೆಗೆ ಕೆಲವು ದಿನಗಳ ಹಿಂದಷ್ಟೇ ಗುತ್ತಿಗೆದಾರರ ಸಂಘ ಬಾಕಿ ಬಿಲ್ ನೀಡೋ ನಿಟ್ಟಿನಲ್ಲಿ ಸಾಕಷ್ಟು ಸರ್ಕಾರದ ಕಿರುಕುಳ ಆಗ್ತದೆ. ಸಚಿವರುಗಳು ಪರ್ಸೆಂಟೇಜ್ 20% ಕಮಿಷನ್ಗಳನ್ನು ಕೇಳ್ತಿದ್ದಾರೆ ಅಂತ ಹೇಳಿ ಬೇರೆ ಬೇರೆ ಇಲಾಖೆಗಳು, ಲೋಕೋಪಯೋಗಿ ಇಲಾಖೆ, ಇಂಧನ ಇಲಾಖೆ, ನಗರಾಭಿವೃದ್ಧಿ ಇಲಾಖೆ ಹಾಗೆ ನೀರಾವರಿ ಇಲಾಖೆಯಲ್ಲಿ ಆಗ್ತಿರುವಂತಹ ಗೋಲ್ಮಾಲ್ಗಳ ಬಗ್ಗೆ ಆಕ್ಷೇಪವನ್ನ, ಅಸಮಾಧಾನವನ್ನು ಹೊರಗಾಕಿತ್ತು. ಆದರೆ ಇದೀಗ ಗುತ್ತಿಗೆದಾರರ ಸಂಘದಲ್ಲೇ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಅದು ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಇದೊಂದು ವಿಡಿಯೋ ವೈರಲ್ ಆಗ್ತಾ ಇರುವಂತದ್ದು. ಮುಖ್ಯವಾಗಿ ರಾಜ್ಯ ಗುತ್ತಿಗೆದಾರರ ಸಂಘದ ನಿರ್ದೇಶಕ ಮಂಡಳಿ ಗೌರವಾಧ್ಯಕ್ಷ ಜಗನ್ನಾಥ ಜಿ ಶಿವಾಜಿ ಹಾಗೂ ನಿರ್ದೇಶಕ HR Chincholi ಅವರ ಹೆಸರುಗಳು ಈ ಒಂದು ಮಾತುಕತೆ ಏನಿದೆ, ಸಂಭಾಷಣೆ ಏನಿದೆ ಆಡಿಯೋ ಮತ್ತು ವಿಡಿಯೋದಲ್ಲಿ, ಅದರಲ್ಲಿ ಅವರ ಹೆಸರುಗಳು ಕೇಳಿ ಬರ್ತಾ ಇರೋದು. ಕಡಿಮೆ ಅಂದ್ರೆ ಸಣ್ಣ ಗುತ್ತಿಗೆದಾರರು ಏನಿರ್ತಾರೆ, ಸಣ್ಣ ಪುಟ್ಟ ಟೆಂಡರ್ ಗಳನ್ನ ಅಂದ್ರೆ ಐದು ಪೀಸ್ ವರ್ಕ್ ಗಳಂತ ಏನು ಹೇಳಿ ಕರ್ಸ್ಕೊಳ್ತೀವಿ, ಆ ತರದ ಒಂದಿಷ್ಟು ಕಾಮಗಾರಿಗಳು ಟೆಂಡರ್ ಹಾಕಿರ್ತಾರೆ. ಅದನ್ನ ಟೆಂಡರ್ ಅನ್ನ ತಗೊಳ್ಬೇಕಾದ್ರೆ ನೀವು ತಗೊಳ್ಬೇಕಾದ್ರೆ 2ರಿಂದ 3% ಕಮಿಷನ್ ಕೊಡು, 2.5% 3% ಕಮಿಷನ್ ಕೊಡು, ನಾವು ಟೆಂಡರ್ ಅನ್ನ ವಾಪಸ್ ತಗೊಳ್ತೀವಿ, ಅಥವಾ ಸಂಬಂಧಪಟ್ಟವ್ರಿಗೆ ನಾವು ನಿರ್ದೇಶನ ಕೊಡ್ತೀವಿ, ನಿನಗೆ ಟೆಂಡರ್ ಸಿಗೋ ಹಾಗೆ ಮಾಡ್ತೀವಿ, ನೀವೇನಾದ್ರು ಕೊಡ್ಲಿಲ್ಲ ಅಂತಂದ್ರೆ ನಾವು ನಿನಗೆ ಟೆಂಡರ್ ಸಿಗೋ ಹಾಗೆ ಮಾಡಲ್ಲ, ನಿನಗೆ ತೊಂದರೆಗಳನ್ನು ಕೊಡ್ತೀವಿ ಅನ್ನುವಂತಹ ಮಾತುಕತೆ ಈ ಒಂದು ಆಡಿಯೋ ವಿಡಿಯೋದಲ್ಲಿ ಇರುವಂತದ್ದು. ಈ ರೀತಿ ಒಂದು ಅವರವರುಗಳಲ್ಲಿ ಸಂಘದ ಪದಾಧಿಕಾರಿಗಳು ಹಾಗೂ ಸಣ್ಣ ಗುತ್ತಿಗೆದಾರರ ನಡುವಿನ ಒಂದು ಏನು ಈ ಒಂದು ಮಾತುಕತೆ ಏನಿದೆ, ಇದು ಸಹಜವಾಗಿ ರಾಜ್ಯ ರಾಜಕಾರಣದ ಸಂಚಲನ ಸೃಷ್ಟಿ ಮಾಡುವಂಥದ್ದು. ಯಾವ ರೀತಿಯಲ್ಲಿ ಯಾವ ಮಟ್ಟದಲ್ಲಿ ಈ ಒಂದು ಭ್ರಷ್ಟಾಚಾರ ರಾಜ್ಯದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಒಂದ್ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಇದೊಂದು ತೀವ್ರ ಆಘಾತ ಅಂತಾನೆ ಹೇಳ್ಬೋದು. ಅಲ್ಲದೆ ಇಷ್ಟು ದಿನಗಳ ಕಾಲ ಗುತ್ತಿಗೆದಾರರ ಸಂಘ ಸರ್ಕಾರದ ವಿರುದ್ಧ, ಸಚಿವರುಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಏನು ಭ್ರಷ್ಟಾಚಾರದ ಆರೋಪ, ಕಿಕ್ ಬ್ಯಾಕ್ ಆರೋಪ, ಕಮಿಷನ್ ಆರೋಪವನ್ನು ಮಾಡ್ತಾ ಇತ್ತು, ಪರ್ಸೆಂಟೇಜ್ ಕೇಳ್ತಿದ್ದಾರೆ ಅನ್ನೋ ಆರೋಪ ಮಾಡ್ತಿತ್ತು. ಆದ್ರೆ ಈ ಗುತ್ತಿಗೆದಾರರ ಸಂಘದಲ್ಲೇ ಆಗ್ತಾ ಇರುವಂತ ಈ ತರದ ಒಂದು ಏನು ಕಮಿಷನ್ ಟಾಕ್ ಏನಿದೆ, ಅಥವಾ ಇಷ್ಟಿಷ್ಟು ಕೊಟ್ಟರೆ ಮಾತ್ರ ಹೀಗೆ ನಾವು ಮುಗಿಸ್ಕೊಡ್ತೀವಿ ಅನ್ನುವಂತಹ ಚರ್ಚೆಗಳೇನಿದೆ, ಇದು ಸಹಜವಾಗಿ ಗುತ್ತಿಗೆದಾರರ ಮೇಲೆ ಇರುವಂತಹ ವಿಶ್ವಾಸಾರ್ಹತೆಯನ್ನ ಕಳ್ಕೊಳ್ಳುವಂತಹ ನಿಟ್ಟಿನಲ್ಲಿ ಆಗಿರುವಂತಹ ಬೆಳವಣಿಗೆ. ಹೀಗಾಗಿ ಇದಕ್ಕೆ ಗುತ್ತಿಗೆದಾರರ ಸಂಘ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದು ಕೂಡ ಈಗ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು.
Thank you Ganesh ತಮ್ಮ ಡೀಟೇಲ್ಸ್ಗೆ.